ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ರಮೇಶ್ ಗೌಡರವರ ನೇತೃತ್ವದಲ್ಲಿ ಜೆಪಿ ಭವನ ಮುಂಭಾಗ ಬೃಹತ್ ಪ್ರತಿಭಟನೆ. ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರು ಹಾಗೂ ಜೆಡಿಎಸ್ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಎಚ್.ಡಿ. ಕುಮಾರಸ್ವಾಮಿರವರ ಬಗ್ಗೆ ಅಸಭ್ಯ ಭಾಷೆ ಬಳಸಿದ್ದಾರೆ ಎಂದು ಆರೋಪಿಸಿ ಐಎಎಸ್ ಅಧಿಕಾರಿ ಹಾಗೂ ಎಸ್ಐಟಿ ಮುಖ್ಯಸ್ಥರಾದ ಸನ್ಮಾನ್ಯ ಎಂ. ಚಂದ್ರಶೇಖರ್ ರವರ ವಿರುದ್ಧ ಜೆಪಿ ಭವನ ಮುಂಭಾಗ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಎಡಿಜಿಪಿ ಚಂದ್ರಶೇಖರ್ಗೆ
ಬೆಂಗಳೂರು ನಗರ ಅಧ್ಯಕ್ಷರು, ಮಾಜಿ ಎಂಎಲ್ಸಿಗಳಾದ ಸನ್ಮಾನ್ಯ ರಮೇಶ್ ಗೌಡರವರು ಸುದ್ದಿಗಾರರೊಂದಿಗೆ ಮಾತನಾಡಿ ಖಂಡಿಸಿದರು. ಈ ಪ್ರತಿಭಟನೆಯಲ್ಲಿ ಶಾಸಕರು, ಮಾಜಿ ಸಚಿವರು, ವಿಧಾನ ಪರಿಷತ್ತಿನ ಸದಸ್ಯರು, ಕ್ಷೇತ್ರದ ಅಪಾರ ಅಭಿಮಾನಿಗಳು ಹಾಗೂ ಅಧ್ಯಕ್ಷರು, ವಿವಿಧ ಕ್ಷೇತ್ರಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಐಎಎಸ್ ಅಧಿಕಾರಿ ಪದ ಬಳಕೆಯನ್ನು ಖಂಡಿಸಿದರು.
ಹಮ್ಮಿಕೊಂಡಿದ್ದೀರಿ. ಇವತ್ತಿಡೀ ಜೆಡಿಎಸ್ ಪಕ್ಷ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಹೋರಾಟ ಮಾಡ್ತಾ ಇರೋದು ಏನಕ್ಕೆ ಅಂತ ಹೇಳಿ ತಮ್ಗೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಏನ್ ಇವತ್ತಿನ ದಿವಸ ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಇವತ್ತು ಕೇಂದ್ರದ ಹಾಲಿ ಸಚಿವರಾಗಿ, ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಇವತ್ತೇನು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರು ಈ ರಾಜ್ಯದ ಒಬ್ಬ ಪ್ರತಿನಿಧಿಯಾಗಿ ಇವತ್ತು ಇಡೀ ದೇಶದ ಮಂತ್ರಿಯಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅಂತ ಮಂತ್ರಿಗಳ ಬಗ್ಗೆ ಮೊನ್ನೆ ಅವರು ಪತ್ರಿಕಾಗೋಷ್ಠಿ ಮಾಡಿ ಏನ್ ಮಾತನಾಡಿದ್ರು? ಅವರೇನು ನನ್ನ ಬಗ್ಗೆ ನೀವೇನು ತನಿಖೆ ಮಾಡಬೇಡಿ ಅಂತ ಏನು ಹೇಳಿಲ್ಲ, ಅಥವಾ ಯಾರು ಕಿರಿಯ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದೀರಿ, ನೀವು ನನ್ನ ಬಗ್ಗೆ ಯಾವುದೇ ರೀತಿ ತನಿಖೆಗೆ ನೀವು ಅಡ್ಡಿಪಡಿಸ್ತೀನಿ ಅಂತ ಅವ್ರೇನು ಹೇಳಿಲ್ಲ. ಅವ್ರು ಹೇಳಿದ್ದೇನು, ಹಿರಿಯ ಅಧಿಕಾರಿಗಳು ಏನು ಇವತ್ತಿನ ದಿವಸ ಯಾವ ರೀತಿ ನಡ್ಕೊಂತ ಇದ್ದಾರೆ, ಮಾನ್ಯ ಇವತ್ತು ಗವರ್ನರ್ ಆಫೀಸ್ಗೆ, ರಾಜ್ಯಪಾಲರ ಕಚೇರಿಗೆ ಇವತ್ತು ತನಿಖೆ ಮಾಡ್ಬೇಕಂತೇಳಿ ಇವತ್ತೇನು ನೀವು ಪತ್ರವನ್ನು ಬರೀತೀರಿ, ಇದು ನೀವು ರಾಜ್ಯ ಸರ್ಕಾರದ ಏನು ಕೈಬೊಂಬೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಿ ಅಂತೇಳಿ ಹೇಳಿದ್ರು. ಅದೇ ರೀತಿ ಏನಿವತ್ತು ಅವರು ಅದಕ್ಕೆ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಏನಪ್ಪಾ ಅಂತಂದ್ರೆ, ಅದನ್ನ ಯಾರೋ ಒಬ್ಬ ಜಾರ್ಜ್ ಯಾವ್ದು ಜಾರ್ಜ್ ಬರ್ನಾಡ್ ಅವ್ರಿಗೆ ಅವರು ಅದನ್ನ ಹೋಲಿಕೆ ಮಾಡಿ ಅದಕ್ಕೆ ಒಂದು ಕುಮಾರಣ್ಣವ್ರ ಬಗ್ಗೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ನೋಡಿ, ಆಯ್ತು, ನಿನ್ನೆ ಅದಕ್ಕೆ ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ? ಏನ್ ಈ ರೀತಿ ಒಬ್ಬ ಅಧಿಕಾರಿ ಈ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿ ಬಗ್ಗೆ, ಕೇಂದ್ರದ ಹಾಲಿ ಸಚಿವರ ಬಗ್ಗೆ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಮಾಧ್ಯಮದ ಸ್ನೇಹಿತರು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆನೇ ಕೊಡೋದಿಲ್ಲ. ಆ ರೀತಿ ಮಾತನಾಡಿದ್ರ ಅಂತೇಳಿ ನುಂಚ್ಕೊಳ್ತಾರೆ. ಆಯ್ತು, ಈ ರಾಜ್ಯದಲ್ಲಿ ಕುಮಾರಣ್ಣನಿಗೆ ಬೇಕಾಗಿರ್ತಕ್ಕಂಥ ಬಹಳ ಜನ ಅಧಿಕಾರಿಗಳು, ಅವರ ಹಿತೈಷಿಗಳು, ಅವ್ರನ್ನ ಗೌರವಿಸತಕ್ಕಂಥವ್ರು ಬಹಳ ಜನ ಇದ್ದಾರೆ. ನಾಳೆ ಬೆಳಿಗ್ಗೆ ಇವ್ರು ಬೇಕಾಗಿರತಕ್ಕಂಥ ಒಬ್ಬ ಅಧಿಕಾರಿ ಏನು ಮುಖ್ಯಮಂತ್ರಿಗಳ ಬಗ್ಗೆ ಇನ್ಯಾವುದೋ ಒಂದು ಡಿಕ್ಷನರಿ ಇರತಕ್ಕಂಥ ಒಂದು ಪದವನ್ನ ಅದನ್ನ ಕೋಟ್ ಮಾಡಿ ಅವ್ರ ಬಗ್ಗೆ ಇದೇ ತರ ಪದವನ್ನ ಪ್ರಯೋಗ ಮಾಡಿದ್ರೆ ಅವ್ರು ಅದನ್ನ ಒಪ್ಕೊಳ್ತಾರ ಈ ರಾಜ್ಯದ ಮಂತ್ರಿಗಳು ಮತ್ತೆ ಸಚಿವ ಸಂಪುಟ?
ಇವತ್ತು ಯಾವ ರೀತಿ ಒಂದು ನೈತಿಕತೆ, ಇಷ್ಟೊಂದು ನೈತಿಕತೆಯನ್ನು ಕಳ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ಒಂದು ಸರ್ಕಾರ ಇದ್ರೆ ಈ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಈ ಕರ್ನಾಟಕದಲ್ಲಿ ಆಡಳಿತ ಮಾಡ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ. ನಾವಿದನ್ನು ಹೇಳ್ತಾ ಇದ್ದೀವಿ, ಕೂಡಲೇ ಏನು ಕುಮಾರಣ್ಣವ್ರ ಬಗ್ಗೆ ಇವತ್ತೇನು ಅವರು ವ್ಯಕ್ತಪಡಿಸಿರ್ತಕ್ಕಂಥ ಆ ಪದ ಬಳಕೆ ಕೂಡಲೇ ಅವರು ಕ್ಷಮಾಪಣೆಯನ್ನು ಕೇಳಬೇಕಾಗ್ತದೆ. ಇಲ್ಲ ಅಂತಂದ್ರೆ ನಮ್ಮ ಪ್ರತಿಭಟನೆಯನ್ನ ಇಡೀ ರಾಜ್ಯದಾದ್ಯಂತ ನಿರಂತರವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ. ಹಾಗಾಗಿ ಕೂಡಲೇ ಅವರು ಕ್ಷಮಾಪಣೆಯನ್ನ ಕೋರ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಕೇಳ್ಕೊಳ್ತೇನೆ.
ಇವತ್ತು ನಮ್ಮ ಕರ್ನಾಟಕ ಜೆಡಿಎಸ್ ಪಕ್ಷದ ವತಿಯಿಂದ ಎಲ್ಲ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕದಲ್ಲಿ ಎಡಿಜಿಪಿ, ಲೋಕಾಯುಕ್ತ ಎಡಿಜಿಪಿ ವಿರುದ್ಧವಾಗಿ ಏನು ನಾವು ಜೆಡಿಎಸ್ ಪಕ್ಷದ ವತಿಯಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಇಳಿದಿರತಕ್ಕಂಥದ್ದು. ಬಹುಶಃ ನಾನು ಹೇಳೋದಿಷ್ಟೇ, ಹಿಂದಿನ ವಿರೋಧ ಪಕ್ಷ ನಾಯಕರಾಗಿ ಸಿದ್ದರಾಮಯ್ಯನವರಿದ್ದಾಗ ಅದೇ ವಿಧಾನಸೌಧದಲ್ಲಿ ಅಕ್ರಮವಾಗಿ ನುಗ್ಗಿ ದಾಂಧಲೆ ನಡೆಸಕ್ಕೆ ಹೋಗಿರತಕ್ಕಂಥ ಆವತ್ತಿನ ಡಿಐಜಿ ಶಂಕರ್ ಬಿದರಿ ಅವರ ವಿರುದ್ಧವಾಗಿ ತಾವು ಏನು ಧ್ವನಿ ಎತ್ತಿದ್ರಿ, ಅದನ್ನು ನೀವು ಮರ್ತಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಮುಖ್ಯಮಂತ್ರಿಗಳೇ, ಅಧಿಕಾರ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ, ಯಾರಪ್ಪನ ಸೊತ್ತು ಅಲ್ಲ, ಯಾರು ಕೂಡ ಗೂಟ ಹೊಡ್ಕೊಂಡಲ್ಲಿ ಕೂತಿರಲ್ಲ. ಸಂವಿಧಾನ ವಿಧಾನದಲ್ಲಿ ಇವತ್ತು ಏನು ಎಡಿಜಿಪಿ ಅವರು ಅವರ ಒಂದು ವ್ಯಾಪ್ತಿಯನ್ನ ಮರೆತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರ ಸಚಿವರ ವಿರುದ್ಧವಾಗಿ ಇಂತಹ ಒಂದು ಅಸಭ್ಯ ಪದ ಬಳಕೆ ಮಾಡಿ ಇವತ್ತೇನು ಅನ್ಪಾರ್ಲಿಮೆಂಟ್ ವ್ಯವಸ್ಥೆಯನ್ನು ಅವರು ಮಾತಾಡಿದ್ದಾರೆ. ಇದಕ್ಕೆ ಅವರು ಕ್ಷಮೆ ಕೇಳೋದು ಅಷ್ಟೇ ಅಲ್ಲ, ಆಗ್ಲೇ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರಿಗೂ ಕೂಡ ಪತ್ರ ಬರೆದಿದ್ದಾರೆ. ಅವ್ರನ್ನ ಕೂಡಲೇ ಅಮಾನತಲ್ಲಿಟ್ಟು ಅವರಿಗೆ ಕೇಂದ್ರ ಏನು ಕೇಡರ್ ಏನಿದೆ ಐಪಿಎಸ್ ಆಕ್ಟ್ ಪ್ರಕಾರ, ನಿಯಮಾವಳಿ ಪ್ರಕಾರ ಅವ್ರ ಮೇಲೆ ಕ್ರಮ ತಗೋಬೇಕು. ಅವ್ರ ಮೇಲೆ ಕೂಡ ಎನ್ಕ್ವೈರಿನ ಮಾಡಬೇಕು. ಸಂವಿಧಾನ ಹುದ್ದೆಯಲ್ಲಿರತಕ್ಕಂಥ ರಾಜ್ಯಪಾಲರ ವಿರುದ್ಧ ಮಾತನಾಡ್ತಾರೆ, ಕೇಂದ್ರ ಸಚಿವರ ವಿರುದ್ಧ ಮಾತಾಡ್ತಾರೆ, ಶಾಸಕರ ವಿರುದ್ಧ ಮಾತಾಡ್ತಾರೆ. ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿದ್ದು? ಅದನ್ನು ಕೂಡಲೇ ಕ್ರಮ ತಗೋಬೇಕು. ಅದ್ರ ವಿರುದ್ಧವಾಗಿ ಜೆಡಿಎಸ್ ಪಕ್ಷ ರಾಜ್ಯ ಮಟ್ಟದಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಧಿಕ್ಕಾರ, ಧಿಕ್ಕಾರ. ಪತ್ರ ಯಾವ ರೀತಿಯಾಗಿ ಅದು ಬಹಿರಂಗ ಆಯಿತು ಅಂತ ಹೇಳಿ ರಾಜ್ಯಪಾಲರು ಕೇಳಿರ್ತಕ್ಕಂಥ ಮಾಹಿತಿಯ ಬಗ್ಗೆ, ಅದರ ಬಗ್ಗೆ ತನಿಖೆ ನಡೆಸ್ತಕ್ಕಂಥ ದರ್ಪಣ ತೋರಿಸ್ತಕ್ಕಂಥ ಈ ಅಧಿಕಾರಿ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಸಹ ನಾವು ಈ ಹೋರಾಟವನ್ನು ನಡೆಸಿದ್ದೇವೆ. ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಈ ಅಧಿಕಾರಿ ಮೇಲೆ ಕಾನೂನುಬದ್ಧವಾಗಿ ಕ್ರಮ ತಗೋಬೇಕು, ಶಿಸ್ತಿನ ಕ್ರಮ ತಗೋಬೇಕು ಅಂತ ಹೇಳಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಮತ್ತು ಎಲ್ಲಾ ತಾಲೂಕುಗಳಲ್ಲಿ ಕೂಡ ತಹಸೀಲ್ದಾರ್ ಮುಖೇನ ಮತ್ತು ಜಿಲ್ಲಾಧಿಕಾರಿ ಮುಖೇನ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ರಾಜ್ಯಪಾಲರಿಗೆ ಕೂಡ ನಾವು ಮನವಿಯನ್ನು ಸಲ್ಲಿಸಿ ಉಗ್ರ ಕ್ರಮ ಹೋರಾಟವನ್ನು ನಡೆಸುತ್ತಿದ್ದೇವೆ ಅಂತ ಹೇಳಿ ತಮ್ಮಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ.